ಸೊ ಎಲ್ಲರಿಗೂ ನಮಸ್ಕಾರ. ನಾನು ನವೀನ್ ಕೃಷಿ ಅಂತ ಥಿಯೇಟರ್ ಥೆರಪಿ ತಂಡದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದೇನೆ. ನಾವೆಲ್ಲರೂ ಕೂಡ ರಂಗಕರ್ಮಿಗಳು. saalumarada thimmakka ಅವರ ಜೊತೆಗೆ ಒಂದಷ್ಟು ಪಯಣವನ್ನು ಮಾಡಿದ್ವಿ. ಅವರ ಊರಿಗೋಗಿ, ಅವ್ರ ಮನೆಗೋಗಿ ಅವ್ರ ಕಥೆಯನ್ನು ಕಲೆಕ್ಟ್ ಮಾಡಿ ಡಾಕ್ಟರ್ ಬೇಲೂರು ರಘುನಂದನ್ ಅಂತ ಸಾಹಿತಿಗಳು ಅವರು ನಾಟಕವನ್ನು ರಚಿಸಿದ್ರು. ನಾವು ಥಿಯೇಟರ್ ಥೆರಪಿ ತಂಡದಿಂದ ಪ್ರೊಡಕ್ಷನ್ ಮಾಡಿದ್ವಿ. ಆ ನಾಟಕವನ್ನು ರಾಮಕೃಷ್ಣ ಬೆಳ್ತೂರ್ ಅಂತ ಕನ್ನಡ ರಂಗಭೂಮಿಯ ಒಂದು ಫೇಮಸ್ ಡೈರೆಕ್ಟರ್ ಅವರು, ಮೇಕಪ್ ಮ್ಯಾನ ಕೂಡ ಕೆಲಸ ಮಾಡ್ತಾರೆ, ಅವರು ಡೈರೆಕ್ಟ್ ಮಾಡಿದ್ರು. ನಾವು ಥಿಯೇಟರ್ ಥೆರಪಿಯಿಂದ ಪ್ರೊಡಕ್ಷನ್ ಮಾಡಿದ್ವಿ. ನಾನು ಸಾಲು ಮರಗಳ ತಾಯಿ ತಿಮ್ಮಕ್ಕ ಅವರ ಹಸ್ಬೆಂಡ್ ಪಾತ್ರ, ಅಂದರೆ ಬಿಕ್ಕಲ್ ಚಿಕ್ಕಯ್ಯನವರ ಪಾತ್ರದಲ್ಲಿ ನಟಿಸಿದ್ದೆ. ಇವರು ಡಾಕ್ಟರ್ ರಮ್ಯಾ ಅಂತ ವಿಜ್ಞಾನಿಗಳ ಕೆಲಸ ಮಾಡ್ತಾರೆ I H R ಅಲ್ಲಿ, ಅವರು ತಿಮ್ಮಕ್ಕನ ಪಾತ್ರದಲ್ಲಿ ನಟಿಸಿದ್ರು. ಇನ್ನೊಬ್ಬರು ಮೇಘ ಅಂತ, ಅವರು ಕೂಡ ತಿಮ್ಮಕ್ಕನ ಬಾಲ್ಯದ ಅವಸ್ಥೆಯಲ್ಲಿರುವಂಥ ಪಾತ್ರದಲ್ಲಿ ನಟಿಸಿದ್ರು. ನಾವು ಈಗ ನಾಟಕ ಮಾಡಬೇಕಾದ್ರೆ ಸುಮಾರು ದಿನಗಳು ಅವ್ರ ಜೊತೆ ಹೋಗಿ ಮಾತಾಡ್ತಿದ್ವಿ ಅಮ್ಮ ಅವ್ರನ್ನ, ಹೇಗನ್ನಿಸ್ತಿದೆ ಏನು ನಾಟಕದ ಬಗ್ಗೆ. ಯಾಕಂದರೆ ನಾಟಕ ಅಂದರೆ ಕೇವಲ ಟೆಕ್ಸ್ಟ್ ಅಲ್ಲ, ಟೆಕ್ಸ್ಟ್ ಬಿಹೈಂಡ್ ಸ್ಟಡಿ ಮಾಡ್ಬೇಕಾದ್ರೆ ಹೋಗ್ಬೇಕಾದ್ರೆ ಅಮ್ಮ ತೋರಿಸ್ತಾ ಇದ್ದಂಥ ಪ್ರೀತಿ. ಮನೆಗೆ ಹೋದಾಗ ಪ್ರತಿ ಸತಿನೂ ಕೂಡ ಅವರು ಭಾಳ ನಮಗೆ ತಲೆ ಮುಟ್ಟಿ ಆಶೀರ್ವಾದ ಮಾಡ್ತಿದ್ರು. ಅವ್ರು ಮಾತಾಡಿಸ್ಬೇಕಾದ್ರೆ ನಿಮಗೆಲ್ಲ ಒಳ್ಳೇದಾಗಲಿ, ಈ ಥರ ಸೇವೆ ಮಾಡ್ತಿದ್ದೀರಾ ಅಂತ ನಮಗೆ ಆಶೀರ್ವಾದ ಮಾಡ್ತಿದ್ರು. ಈಗಲೂ ಕಣ್ಮುಂದೆ ಬರುತ್ತೆ. ಸುಮಾರು ಸತಿ ಅವ್ರ ಮನೆಗೆ ಹೋದಾಗ ಮುಗ್ಧವಾಗಿ ಒಂದು ಚಿಕ್ಕ ಮಗು ಥರ ನಮಗೆ ಆಶೀರ್ವಾದ ಮಾಡ್ತಿದ್ರು. ಆ ಇನ್ನೋಸೆನ್ಸ್ ಇವತ್ತು ಕಣ್ಮುಂದೆ ಇದೆ. ಅವರ ಪ್ರೀತಿ, ಅವ್ರು ಕೊಟ್ಟಂತಹ ಇನ್ಸ್ಪಿರೇಷನ್ನು ನಮ್ಮೆಲ್ಲರ ಜೊತೆಗಿದೆ. ಅದೇ ರೀತಿ ಈ ನಾಟಕ ತುಂಬ ಪಾಪ್ಯುಲರ್ ಆಯಿತು. ಕರ್ನಾಟಕದಾದ್ಯಂತ ಸಾವಿರಾರು ಜನ ಈ ನಾಟಕವನ್ನು ನೋಡಿದರು. ನೋಡಾದ್ಮೇಲೆ ಎಷ್ಟೋ ಜನ I F S officers ಈ ನಾಟಕ ನೋಡಿ ಹೇಳಿದರು, ಪಾತ್ರಧಾರಿಗಳನ್ನು ಕೈ ಹಿಡ್ಕೊಂಡು ಹತ್ತಿರುವಂಥ ಘಟನೆಗಳಿದ್ದಾವೆ, ನಾವು ಕೂಡ ಮರ ಬೆಳೆಸ್ತೀವಿ ಅಂತ ಹೇಳಿರುವಂಥ ಘಟನೆಗಳಿದೆ. ಆ ರೀತಿಯಾಗಿ ತಿಮ್ಮಕ್ಕನವರ ಲೈಫ್ ಸ್ಟೋರಿ ಏನಿದೆ ಅದು ಕೇವಲ ಒಂದು ಒಂದು ಹಂತದಲ್ಲಿ ಮಾತ್ರ ಮುಕ್ತಾಯ ಆಗೋದಿಲ್ಲ. ಇದು ಮುಂದಿನ ತಲೆಮಾರುಗಳಿಗೆ, ಜನ್ರೇಷನ್ಸ್ಗೂ ಕೂಡ ಒಂದು ದೊಡ್ಡ ಇನ್ಸ್ಪಿರೇಷನ್ನು. ಈ ಇನ್ಸ್ಪಿರೇಷನ್ನ ಮುಂದಿನ ಜನ್ರೇಷನ್ ಆಗಿ ಈ ವೃಕ್ಷಮಾತೆಯನ್ನು ಇನ್ಸ್ಪಿರೇಷನ್ ಆಗಿ ತಗೊಂಡು ಇವತ್ತು ಗ್ಲೋಬಲ್ ವಾರ್ಮಿಂಗು, ಯುದ್ಧ, ಇನ್ನೊಂದು ಮತ್ತೊಂದು ನಡೀತಿರುವ ಸಂಘಟನೆಗಳಲ್ಲಿ ನಾವೆಲ್ಲರೂ ಕೂಡ ಪರಿಸರವನ್ನು ಉಳಿಸೋ ಕಡೆ, ಪರಿಸರವನ್ನು ಬೆಳೆಸೋ ಕಡೆ, ಮರಗಳನ್ನು ನೆಡುವ ಮುಖಾಂತರ ಸಾಲು ಮರಗಳ ತಿಮ್ಮಕ್ಕನವರು ಇವತ್ತೇನು ಪರಿಸರ ಅಂಬಾಸಿಡರ್ ಆಗಿದ್ದಾರೆ, ಆ ಲೆಗಸಿಯನ್ನು ನಾವೆಲ್ಲರೂ ಕೂಡ ಕ್ಯಾರಿ ಮಾಡಬೇಕು ಅಂತ ಈ ಮೂಲಕ ಎಲ್ಲರಿಗೂ ಕೇಳ್ಕೊಳ್ತಾ, ಈ ತಾಯಿ ಅವರ ಕಥೆಯಲ್ಲಿ ಹೇಳ್ಬೇಕಾದ್ರೆ ಹೇಳ್ತಿದ್ರು, ನಾನು ಮರಗಳ ಹತ್ರ ಹೋಗ್ತೀನಿ, ದೇವ್ರಿಗೆ ಹೋಗ್ತಿ ದೇವ್ರ ಹತ್ರ ಮಾತಾಡ್ಬೇಕಾದ್ರೆ ಮರಗಳ ಜೊತೆ ಮಾತಾಡ್ತೀನಿ, ಮರಗಳ ಜೊತೆ ಮಾತಾಡದೆ ದೇವ್ರ ಹತ್ರ ಮಾತಾಡ್ದಂಗೆ ಅಂತ ಅವ್ರು ಹೇಳೋರು ನಮಗೆ ಅವರು ಮನೆಗೆ ಹೋದಾಗ. ಆ ತಾಯಿ ಯಾವತ್ತೂ ಅಷ್ಟೇ ಎಲ್ಲೇ ಇರಲಿ ಅಲ್ಲಿಂದ ಮರಗಳ ಜೊತೆ ಮಾತಾಡ್ತಾ ಇರ್ತಾರೆ, ನಮ್ಮನ್ನೆಲ್ಲರನ್ನೂ ಹರಿಸ್ತಾ ಇರ್ತಾರೆ, ನಮಗೊಂದು ಮಾರ್ಗದರ್ಶನ ಮಾಡ್ತಿರ್ತಾರೆ. ನಾವು ಮರಗಳನ್ನು ಬೆಳೆಸಿದ್ರೆ ಅವ್ರ ಜೊತೆ ಮಾತಾಡ್ದಂಗೆ, ಅವ್ರ ಜೊತೆ ಇದ್ದಂಗೆ ಅಂತ ಹೇಳ್ತಾ ಅವ್ರಿಗೆ ಚಿರಶಾಂತಿ ಸಿಗಲಿ, ಅವರ ಇನ್ಸ್ಪಿರೇಷನ್ ನಮ್ಮ ಜೊತೆಗೆ ಯಾವತ್ತಿಗೂ ಇರಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಈಗ ನಮ್ಮ ರಂಗ ರಂಗತಂಡದಿಂದ ಒಂದು ಸಣ್ಣ ಒಂದು ಹಾಡು, saalumarada thimmakka ನಾಟಕದಲ್ಲಿ ಹಾಡಿದಂಥ ಹಾಡು, ಗೌತಮಿ ಅವರಿದ್ದಾರೆ, ಅವರು ಕೂಡ ಗಾಯಕರು, ಅವರು ಹಾಡು ಹೇಳಬೇಕು ಅಂತ ಈ ಮುಖಾಂತರ ಕೇಳ್ಕೊತೀನಿ.
ಎಲ್ರಿಗೂ ನಮ ಎಲ್ರಿಗೂ ನಮಸ್ಕಾರ. ಅಜ್ಜಿ ಬಗ್ಗೆ ಹೇಳೋಕ್ಕೆ ಪದಗಳಿಲ್ಲ. ನಾವಿನ್ನೂ ತುಂಬ ಚಿಕ್ಕ ಚಿಕ್ಕವರು, ಅವರನ್ನು ಮಾದರಿಯಾಗಿ ತಗೊಂಡಿದ್ವಿ. ನಾವು ಸುಮಾರು ಒಂದು ಅರವತ್ತೈದು ಎಪ್ಪತ್ತು ಪ್ರದರ್ಶನಗಳನ್ನು ಮಾಡಿದ್ದೀವಿ. ಈ ನಾಟಕಕ್ಕೆ ಸಂಗೀತ ನಿರ್ದೇಶಕರಾಗಿ ನಿರ್ದೇಶಕರಾಗಿ ಡಿ ಆರ್ ರಾಜಪ್ಪ ಸರ್ ಅವರು ಕೆಲಸ ಮಾಡಿದರು. ಸೊ ಕಾರಣಾಂತರಗಳಿಂದ ಇವತ್ತು ಅವ್ರು ನಮ್ಮ ಜೊತೆ ಜೊತೆಯಾಗ್ಲಿಕ್ಕೆ ಆಗ್ತಿಲ್ಲ. ನಾನು ನಾಟಕನೂ ಮಾಡ್ತಾ ಅದಕ್ಕೆ ಹಾಡುಗಳನ್ನು ಹಾಡೋದರ ಮೂಲಕ ಪಾತ್ರ ಮಾಡಿದ್ದೆ. ತಿಮ್ಮಕ್ಕ ಅಜ್ಜಿಯವರ ಸಾಕು ತಾಯಿಯ ಒಂದು ಪಾತ್ರವನ್ನು ಅಭಿನಯ ಮಾಡಿದ್ದೆ. ಇವತ್ತೇನು ಅಜ್ಜಿ ಸಾಲು ಮರಗಳ ಸರ್ದಾರ ಸರ್ದಾರಿಯಾಗಿದ್ದಾರೆ, ಅದಕ್ಕೆ ಅವರ ಸಾಕು ತಾಯಿಯವರು ತುಂಬ ಪ್ರಮುಖ ಪಾತ್ರವನ್ನು ನಿರ್ವಹಿಸಿರ್ತಾರೆ. ಆ ನಾಟಕದ ಒಂದು ಹಾಡನ್ನು ನಾನು ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತೀನಿ. ಸಾವಿರ ಸರತಿ ಬಿದ್ದವಳು, ಸಾಲು ಮರಗಳ ನೆಟ್ಟವಳು, ಸಾವಿರ ಸರತಿ ಬಿದ್ದವಳು, ಸಾಲು ಮರಗಳ ನೆಟ್ಟವಳು, ಸಾಲು ಮರಗಳ ತಾಯಿ, ಸಾಲು ಮರಗಳ ತಾಯಿ, ಸಾಲು ಮರಗಳ ತಾಯಿ, ಸಾಲು ಮರಗಳ ತಾಯಿ, ಸಾವಿರ ಸರತಿ ಬಿದ್ದವಳು, ಸಾಲು ಮರಗಳ ನೆಟ್ಟವಳು, ಸಾವಿರ ಸರತಿ ಬಿದ್ದವಳು, ಸಾಲು ಮರಗಳ ನೆಟ್ಟವಳು, ಸಾಲು ಮರಗಳ ತಾಯಿ, ಸಾಲು ಮರಗಳ ತಾಯಿ, ಸಾಲು ಮರಗಳ ತಾಯಿ, ಸಾಲು ಮರಗಳ ತಾಯಿ. ನಾವು ನಾಟಕ ಪ್ರದರ್ಶನ ಮಾಡುವಾಗ ಎಲ್ರಿಗೂ ತುಂಬ ಚೆನ್ನಾಗಿ ಶುಭ ಹಾರೈಸ್ತಾ ಇದ್ರು. ಅವ್ರಿಗೆ ತುಂಬ ಪ್ರೀತಿಯಾದಂಥ ಹಾಡು ಒಂದಿದೆ. ದೂರಿ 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 ದೂರಿ, ಮಲಗು ಮಲಗೆನ್ನ ಮಗಳೇ ದೂರಿ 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 ದೂರಿ, ಭೂಮ್ ತಾಯಿ ತಂಪಾಗಿ ಆಕಾಶ ಬಿಸಿಯಾಗಿ, ಭೂಮ್ ತಾಯಿ ತಂಪಾಗಿ ಆಕಾಶ ಬಿಸಿಯಾಗಿ, ಒಡಲ ಕರುಣೆಯ ಕೂಸು ನೆಲದ ಜಗುಲಿಯ ಮ್ಯಾಲೆ, ಒಡಲ ಕರುಣೆಯ ಕೂಸು ನೆಲದ ಜಗುಲಿಯ ಮ್ಯಾಲೆ, ದೂರಿ ದೂರಿ ದೂರಿ. ಆ ಚಂದ್ರ ನೋಡಲ್ಲಿ ಚುಕ್ಕೆಗಳ ಗೂಡಲ್ಲಿ, ಆ ಚಂದ್ರ ನೋಡಲ್ಲಿ ಚುಕ್ಕೆಗಳ ಗೂಡಲ್ಲಿ, ಕತ್ತಾಲ ಬೆಳಕೊಳಗೆ ಹೊಳೆಯಾಗಿ ಹರಿದೌನೆ ದೂರಿ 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 ದೂರಿ.
ಚೆಲುವಿನವೋ ಮಗಳೇ ಒಲವ ಬಾಗಿನ ಕೊಡುವೆ,
ಚೆಲುವಿನ ಹೋ ಮಗಳೇ
ಒಲವ ಬಾಗಿನ ಕೊಡುವೆ, ನಾಳೆಯ ನೆಮ್ಮದಿಗೆ ನಗುವನ್ನೇ ನಾ ತರುವೆ, ನಾಳೆಯ ನೆಮ್ಮದಿಗೆ ನಗುವನ್ನೇ ನಾ ತರುವೆ, ಮಲಗೋ ಮಲಗೆನ್ನ ಮಗಳೇ ದೂರಿ ದೂರಿ ದೂರಿ, ಮಲಗೋ ಮಲಗೆನ್ನ ಮಗಳೇ ದೂರಿ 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 ದೂರಿ.
ದೂ
ಇಂಥ ಒಂದು ಅರ್ಥಗರ್ಭಿತವಾದಂತಹ ಸಾಹಿತ್ಯವನ್ನು ರಚನೆ ಮಾಡಿದವರು ಡಾಕ್ಟರ್ ಬೇಲೂರು ರಘುನಂದನ್ ಸರ್ ಅವರು. ಅವ್ರಿಗೂ ಸಹ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಅಜ್ಜಿ ನಮ್ಮನ್ನು ದೈಹಿಕವಾಗಿ ಅಗಲಿರ್ಬೋದು, ಆದರೆ ಮಾನಸಿಕವಾಗಿ ಇವತ್ತು ನಮ್ಮ ಪರಿಸರದಲ್ಲಿ ಅವರು ಉಸಿರಾಡ್ತಿದ್ದಾರೆ ಅಂತ ಹೇಳಲಿಕ್ಕೆ ನಮ್ಮ ಇಡೀ ತಂಡದಿಂದ ನಾವು ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ಸಲ್ಲಿಸ್ತಾ ಇದ್ದೀವಿ. ನಮಸ್ಕಾರ.
ಸೊ ತಿಮ್ಮಕ್ಕನವರ ಪಾತ್ರ ಮಾಡಿದಂತಹ ಎರಡು ಕ್ಯಾರೆಕ್ಟರ್ ನಮ್ಮ ಮುಂದೆ ಇದ್ದಾರೆ. ಇವರು ತಿಮ್ಮಕ್ಕನವರ ಅಜ್ಜಿ ಪಾತ್ರದಲ್ಲಿ ಮಾಡಿದಂಥವ್ರು doctor Ramya A R S ಅಂತ. ಸೊ ಇವರು ವಿಜ್ಞಾನಿಯ ಕೆಲಸ ಮಾಡ್ತಿದ್ದಾರೆ. ನಮ್ಮ ತಂಡದಲ್ಲಿದ್ದು ಅಜ್ಜಿ ಪಾತ್ರ ಮಾಡಿದ್ಮೇಲೆ ವಿಜ್ಞಾನಿ ಆಗಿದ್ದಾರೆ. ಇವರು ತಿಮ್ಮಕ್ಕನವರ ಬಾಲ್ಯ ಪಾತ್ರ ಮಾಡಿದಂತಹ ಮೇಘನಾ ಅವರು. ಈಗಲೂ ಅವರು I I T employee ಕೆಲಸ ಮಾಡ್ತಿದ್ದಾರೆ. ಆಗ ಇದ್ದಂತಹ ಇದಕ್ಕೆ ಈಗ ಏನು ಅನಿಸ್ತಿದೆ, ನೀವು ಒಂದೆರಡು ಹಂಚ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ಸಾಲುಮರದ ತಾಯಿ ತಿಮ್ಮಕ್ಕನವರು ಒಂದು ಪದ್ಮಶ್ರೀ ಪುರಸ್ಕೃತೆ ಅನ್ನೋದಕ್ಕಿಂತ ಎಲ್ಲರಿಗೂ ಪ್ರೀತಿಯ ಅಜ್ಜಿ. ಅವರು ಸಾಕಷ್ಟು ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಅವ್ರ ಪಾತ್ರವನ್ನು ನಾವು ರಂಗಭೂಮಿಯ ಮುಖಾಂತರ ಜನಕ್ಕೆ ತಿಳಿಸಿದ್ದು ನಮಗೆ ಹೆಮ್ಮೆ ಅಂತ ಹೇಳ್ಬೋದು. ಹಾಗೆ ಈ ರಂಗ ತಂಡಕ್ಕೆ, ಥಿಯೇಟರ್ ಥೆರಪಿ ತಂಡಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಈ ಸಂದೇಶವನ್ನು ತಲುಪ್ಸೋಕ್ಕೆ ನಮಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ. ಎಲ್ಲರೂ ಹೆಚ್ಚು ಗಿಡಗಳನ್ನು ನೆಡೋಣ, ಪ್ರೀತಿಸೋಣ, ನಮ್ಮ ಮುಂದಿನ ಜನ್ರೇಷನ್ಗೆ ಆ ಗಿಡಗಳು ಹೆಲ್ಪ್ ಆಗಲಿ ಅಂತ ಹೇಳ್ತಾ, ಅಮ್ಮನ ನೆನಪು, ಅಜ್ಜಿಯ ನೆನಪು ಯಾವತ್ತೂ ನಮ್ಮ ಜೊತೆ ಸದಾ ಇರಲಿ. ಅವರ ಪಾತ್ರವನ್ನು ಎಲ್ಲರೂ ಜೀವಿಸೋಣ, ಅಂದರೆ ಎಲ್ಲರೂ ಗಿಡ ನಿಡ ನೆಡೋಣ. Thank you.
ಅದೇ ಅದೇ ರೀತಿ ಉಮೇಶ್ ಅವರು ತಿಮ್ಮಕ್ಕ ಅವರ ಮಗ ಇದ್ದಾರೆ. ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು. ಪ್ರತಿ ಸತಿ ಹೋದಾಗ ಅವ್ರು ಆರೈಕೆ ಮಾಡ್ತಿದ್ದಂಥದ್ದು ನೋಡ್ತಾ ಇದ್ವಿ. ಉಮೇಶ್ ಅವರು ತಿಮ್ಮಕ್ಕನವ್ರನ್ನ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಮಗು ಥರ ನೋಡ್ಕೋತಿದ್ರು, ಅಡುಗೆ ಮಾಡಿ ಬಡಿಸ್ತಿದ್ರು. ಅದನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ಅವ್ರ ಪರಿಸರ ಸೇವೆಯ ಜೊತೆಗೆ ತಿಮ್ಮಕ್ಕನವರ ಸೇವೆಯನ್ನು ಮಾಡಿದ್ವಿ, ಮಾಡ್ತಾಯಿದ್ರು. ಅವ್ರನ್ನ ಕೂಡ ಈ ಕ್ಷಣದಲ್ಲಿ ಉಮೇಶ್ ಅವ್ರನ್ನ ಕೂಡ ಸ್ಮರಿಸ್ಕೋತೇವೆ. ಅವರ ಸಹಕಾರ ಕೂಡ ಈ ನಾಟಕ ಮಾಡಬೇಕಾದ್ರೆ ಇತ್ತು. ಅವ್ರನ್ನೂ ಕೂಡ ಈ ಕ್ಷಣದಲ್ಲಿ ಸ್ಮರಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೇವೆ.
ಇವತ್ತಿನ ಅವರೆಲ್ಲ ಒಂದು
ಹೌದು, ಇವತ್ತಿನ ಯೂತ್ಗೆ ಉಮೇಶ್ ಅವರು ಮಾದರಿ. ಯಾಕಂದರೆ ಅವರು I T I ಮುಗಿಸ್ಕೊಬಂದು ಒಂದು ಅಜ್ಜಿಯನ್ನು ನೋಡ್ಕೊಳ್ಳುವಂತಹ ಪ್ರಕ್ರಿಯೆಯಲ್ಲಿ ಭಾಗಿಯಾದರು. ನಿಜವಾಗ್ಲೂ ಕೂಡ ಅವರ ಪರಿಸರ ಸೇವೆಯನ್ನು ಯೂತ್ ನೋಡಲೇಬೇಕು, ಮೆಚ್ಕೊಳ್ಳೇಬೇಕು ಅಂತ ಹೇಳ್ಬೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.